ಕೃಷ್ಣರಾಜಪೇಟೆ ತಾಲೂಕಿನ ಹಲವಾರು ಹಳ್ಳಿಗಳಲ್ಲಿ ದರ್ಶನ್ sumaltha Ambarish ಪರ ಬಿರುಸಿನ ಪ್ರಚಾರ ನಡೆಸಿದ್ದಾರೆ.
ಪಟ್ಟಣದ ದುರ್ಗಾ ಭವನ್ ಸರ್ಕಲ್ನಿಂದ ಟಿಬಿ ಸರ್ಕಲ್ವರೆಗೂ 5 ಸಾವಿರಕ್ಕೂ ಹೆಚ್ಚು ದರ್ಶನ್ ಅಭಿಮಾನಿಗಳು ಜಮಾಯಿಸಿದ್ರು. ದರ್ಶನ್ ಅಭಿಮಾನಿ ಸಂಘದ ಜಿಲ್ಲಾ ಅಧ್ಯಕ್ಷರಾದ ನಂದೀಶ್ ಮತ್ತು ಅವರ ಅಭಿಮಾನಿಗಳು ಭಾರೀ ಗಾತ್ರದ ಹೂಮಾಲೆ ಹಾಗೂ 300 ಕೆಜಿ ಸೇಬಿನ ಹಾರವನ್ನು ಕ್ರೇನ್ ಮುಖಾಂತರ ಡಿ ಬಾಸ್ ಅಭಿಮಾನಿಗಳು ಹಾಕಿದ್ರು.
ಸ್ವಲ್ಪ ದಯವಿಟ್ಟು ಕೆಳಗಿಳಿಸಪ್ಪ. ಡ್ರೈವರ್ ಅದು ಆ ಕಡೆ ತಗೊಳಪ್ಪ, ಆ ಕಡೆ ತಗೊಬಿಡೋದು, ಆ ಕಡೆ ತಗೊಬಿಡಪ್ಪ ಅದು.
ಸಿನಿಮಾದಲ್ಲಿ 4 ಜನ ದಿಗ್ಗಜರು ಇದ್ದಾರೆ. ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಶಂಕರ್ನಾಗ್, ಅಂಬರೀಶ್ ಅವರ ಮುಂದೆ ನಾನೇನೂ ಅಲ್ಲ. ಇವರ ಮೇಲೆ ನಿಮಗೆ ಅಭಿಮಾನ ಇದ್ದರೆ ಈ ಜಿಲ್ಲೆಯಲ್ಲಿ ಸ್ವಾಭಿಮಾನ ಎತ್ತಿ ಹಿಡಿಯಲು ಸುಮಲತಾ ಅಮ್ಮನವರಿಗೆ ಭಾರೀ ಬಹುಮತ ಅಂತರದಿಂದ ಗೆಲ್ಲಿಸಿಕೊಡುವ ಮೂಲಕ ಜಿಲ್ಲೆಯಲ್ಲಿ ಹೊಸ ಇತಿಹಾಸ ನಿರ್ಮಾಣ ಮಾಡಬೇಕು ಎಂದರು. ಡಿ ಬಾಸ್ ಘೋಷಣೆಗಳನ್ನು ಕೂಗುತ್ತಿದ್ದ ಯುವಕರಿಗೆ ಅಭಿಮಾನಿಗಳೇ ನನ್ನ ಬಾಸ್, ನಿಮ್ಮಿಂದ ನಾನು ಬಾಸ್ ಆಗಿದ್ದೇನೆ. ಅಭಿಮಾನಿಗಳು ನೀಡುವ ಪ್ರೀತಿ ವಿಶ್ವಾಸ ಕೋಟಿ ರೂಪಾಯಿಗಳಿಗೂ ಸಮವಲ್ಲ. ಅಂಬರೀಶ್ ಅಪ್ಪಾಜಿ ಮಂಡ್ಯ ಸೇರಿದಂತೆ ರಾಜ್ಯದ ಜನರ ಹೃದಯ ಸಿಂಹಾಸನದಲ್ಲಿ ಶಾಶ್ವತ ಸ್ಥಾನ ಪಡೆದಿದ್ದಾರೆ. ಅಂಬರೀಶ್ ಅವರ ಆಶಯಗಳ ಈಡೇರಿಕೆಗಾಗಿ ಅಮ್ಮ ಸುಮಲತಾ ಅವರನ್ನು ಬೆಂಬಲಿಸಿ ರಣಕಹಳೆ ಊದುತ್ತಿರುವ ರೈತನ ಗುರುತಿಗೆ ಕ್ರಮ ಸಂಖ್ಯೆ 20ಕ್ಕೆ ನಿಮ್ಮ ಮತ ನೀಡಬೇಕು ಎಂದು ದರ್ಶನ್ ಮನವಿ ಮಾಡಿದರು.
ಕಾಂಗ್ರೆಸ್ಸಿನ ಪ್ರಭಾವಿ ನಾಯಕರಾದ ಕೆಬಿಎಂ ರವಿ, ಪುರಸಭೆ ಸದಸ್ಯರಾದ ಪ್ರೇಮ್ಕುಮಾರ್, ರಾಜಘಟ್ಟ ಹರೀಶ್, ಕಿಕ್ಕೇರಿ ಅಶೋಕ್, ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ದೇವರಾಜ್, ಆಗಲಾಯ ಶ್ರೀಧರ್, ಮಾಜಿ ಶಾಸಕರಾದ ಕೆಬಿ ಚಂದ್ರಶೇಖರ್ ಅವರ ಪುತ್ರ ಶ್ರೀಕಾಂತ್ ಹಾಜರಿದ್ದರು.